ನಮಸ್ಕಾರ. ಒಂದು ಕ್ಷಣ ಯೋಚನೆ ಮಾಡಿ, ಸಾವಿರಾರು ವರ್ಷಗಳ ಹಿಂದಿನ ಒಂದು ಸಂಸ್ಕೃತ ಸ್ತೋತ್ರದಲ್ಲಿ ಇವತ್ತಿನ ಆಧುನಿಕ ವಿಜ್ಞಾನ ಅಂದ್ರೆ ಕ್ವಾಂಟಮ್ ಭೌತಶಾಸ್ತ್ರದ ರಹಸ್ಯಗಳು ಅಡಗಿದ್ದರೆ ಹೇಗಿರುತ್ತೆ? ಇವತ್ತು ನಾವು ವಿಷ್ಣು ಸಹಸ್ರನಾಮದ ಆಳಕ್ಕೆ ಇಳಿಯೋಣ. ಇದೊಂದು ಕೇವಲ ಪ್ರಾರ್ಥನೆಯೇ ಅಥವಾ ಬ್ರಹ್ಮಾಂಡದ ರಹಸ್ಯಗಳನ್ನೇ ತನ್ನೊಳಗ ಬಚ್ಚಿಟ್ಟಿರೋ ಒಂದು ವೈಜ್ಞಾನಿಕ ಕೈಪಡಿಯೇ? ಬನ್ನಿ ಕಂಡುಹಿಡಿಯೋಣ. ಹಾಗಾದ್ರೆ ನಮ್ಮ ಮುಂದಿರೋ ಮುಖ್ಯ ಪ್ರಶ್ನೆ ಏನು? ಈ ಪ್ರಾಚೀನ ಸ್ತೋತ್ರ ಕೇವಲ ಭಕ್ತಿಯಿಂದ ಪಠಿಸೋ ಮಂತ್ರಗಳ ಸಂಗ್ರಹನ ಅಥವಾ ಭೌತಶಾಸ್ತ್ರದ ಅತ್ಯಂತ ಕ್ಲಿಷ್ಟಕರ ಸತ್ಯಗಳನ್ನೇ ಪದಗಳ ರೂಪದಲ್ಲಿ ಕೋಡ್ ಮಾಡಿರೋ ಒಂದು ಗೂಢಲಿಪಿನಾ? ಈ ಪ್ರಶ್ನೆಗೆ ಉತ್ತರ ಸಿಗ್ಬೇಕಂದ್ರೆ ನಾವು ಕೆಲವು ಅಚ್ಚರಿಯ ಹೋಲಿಕೆಗಳನ್ನ ನೋಡ್ಲೇಬೇಕು. ನಮ್ಮ ಈ ವಿಶ್ಲೇಷಣೆಗೆ ಅಡಿಪಾಯನೇ ಈ ಹೋಲಿಕೆಗಳು. ಇಲ್ಲಿ ನೋಡಿ, ಒಂದ್ ಕಡೆ Anuh ಅಂದ್ರೆ ಪರಮಾಣು ಅಂದ್ರೆ the atom, ಇನ್ನೊಂದ್ ಕಡೆ ವಿಸ್ತಾರ ಅಂದ್ರೆ ಬ್ರಹ್ಮಾಂಡದ ವಿಸ್ತರಣೆ, ಹಾಗೇನೆ ವಿಶ್ವರೇತಃ ಅಂದ್ರೆ ಬ್ರಹ್ಮಾಂಡದ ಬೀಜ. ಇದು ಬಿಗ್ ಬ್ಯಾಂಗ್ಗಿಂತ ಮುಂಚೆ ಇದ್ದ ಸಿಂಗ್ಯುಲಾರಿಟಿಯನ್ನೇ ಹೋಲುತ್ತೆ. ಇದೆಲ್ಲ ಬರೀ ಕಾಕ್ತಾಳೀಯ ಇರ್ಬೋದಾ ಅಥವಾ ಇದರಿಂದೆ ಇನ್ನೇನಾದ್ರೂ ಆಳವಾದ ಸತ್ಯ ಇದೆಯಾ? ಸರಿ, ನಮ್ಮ ಇವತ್ತಿನ ಪಯಣ ಹೀಗಿರಲಿದೆ. ಮೊದಲು ಈ ಬ್ರಹ್ಮಾಂಡದ ಗೂಢಲಿಪಿಯನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ. ಆಮೇಲೆ ವಿಶ್ವದ ನೀಲಿನಕ್ಷೆಯನ್ನ ನೋಡಿ ಅಲ್ಲಿಂದ ಪರಮಾಣುವಿನೆಡೆಗೆ ಪಯಣ ಶುರು ಮಾಡೋಣ. ಕೊನೆಗೆ ಇದೆಲ್ಲವನ್ನೂ ಸೇರಿಸಿ ಒಂದು ಏಕೀಕೃತ ವಾಸ್ತವದ ಬಗ್ಗೆ ಚರ್ಚಿಸಿ ಸತ್ಯವನ್ನ ತಲುಪೋಕಿರೋ ಎರಡು ದಾರಿಗಳು ಯಾವುವು ಅಂತ ನೋಡೋಣ. ನಮ್ಮ ಪಯಣದ ಮೊದಲ ನಿಲ್ದಾಣಕ್ಕೆ ಬಂದಿದ್ದೇವೆ, ವಿಶ್ವದ ನೀಲಿನಕ್ಷೆ. ಒಂದು ಪ್ರಾಚೀನ ಪಠ್ಯ ಬ್ರಹ್ಮಾಂಡದ ಹುಟ್ಟು, ಬೆಳವಣಿಗೆ ಮತ್ತು ಅಂತ್ಯದ ಬಗ್ಗೆ ಏನ್ ಹೇಳುತ್ತೆ ಅಂತ ನೋಡೋಣ ಬನ್ನಿ. ವಿಶ್ವರೇತಃ ಅಂದ್ರೆ ಬ್ರಹ್ಮಾಂಡದ ಬೀಜ. ಆಧುನಿಕ ವಿಜ್ಞಾನ ಇದನ್ನೇ ಸಿಂಗ್ಯುಲಾರಿಟಿ ಅಂತ ಕರೆಯೋದು. ಅಂದ್ರೆ ಇವತ್ತು ನಾವು ನೋಡೋ ಈ ಇಡೀ ಬ್ರಹ್ಮಾಂಡ ಒಂದು ಕಾಲದಲ್ಲಿ ಕಣ್ಣಿಗೆ ಕಾಣಿಸಿದಷ್ಟು ಚಿಕ್ಕ, ಆದರೆ ಅನಂತ ಸಾಂದ್ರತೆ ಮತ್ತು ಶಕ್ತಿ ಇರೋ ಒಂದು ಬಿಂದುವಿನಿಂದ ಶುರುವಾಯಿತು ಅನ್ನೋ ಕಾನ್ಸೆಪ್ಟ್. ಇಲ್ಲಿರೋದು ನಿಜಕ್ಕೂ ತುಂಬಾನೇ ಆಸಕ್ತಿಕರವಾದ ವಿಷಯ. ಈ ಪಠ್ಯ ಬರೀ ಬ್ರಹ್ಮಾಂಡದ ವಿಸ್ತರಣೆ ಅಂದ್ರೆ ವಿಸ್ತಾರದ ಬಗ್ಗೆ ಮಾತ್ರ ಮಾತಾಡಲ್ಲ, ಅದರ ಜೊತೆಗೆ ಅದರ ಸಂಕೋಚನ ಅಂದ್ರೆ ತ್ವಷ್ಟಾದ ಬಗ್ಗೆನೂ ಹೇಳುತ್ತೆ. ಇದು ಆಧುನಿಕ ಭೌತಶಾಸ್ತ್ರದ ಬಿಗ್ ಕ್ರಂಚ್ ಥಿಯರಿಯನ್ನ ನೆನಪಿಸುತ್ತೆ ಅಲ್ವಾ? ಅಂದ್ರೆ ಬ್ರಹ್ಮಾಂಡ ಬರೀ ವಿಸ್ತರಿಸುತ್ತಾ ಹೋಗಲ್ಲ, ಅದಕ್ಕೊಂದು ಹುಟ್ಟು ಸಾವಿನ ಚಕ್ರ ಇದೆ ಅನ್ನೋ ಕಲ್ಪನೆ ಇಲ್ಲಿದೆ. ಸರಿ, ಈಗ ನಾವು ಬೃಹತ್ ಬ್ರಹ್ಮಾಂಡದ ಕಲ್ಪನೆಯಿಂದ ಹೊರಬಂದು ವಸ್ತುವಿನ ಅತ್ಯಂತ ಸಣ್ಣ, ಅತಿ ಸೂಕ್ಷ್ಮ ಘಟಕವಾದ ಪರಮಾಣುವಿನ ಜಗತ್ತಿಗೆ ನಮ್ಮ ಗಮನವನ್ನ ಕೇಂದ್ರೀಕರಿಸೋಣ. ಸಾಮಾನ್ಯವಾಗಿ ನಾವು ಪರಮಾಣುವಿನ ಪರಿಕಲ್ಪನೆಯನ್ನ ಗ್ರೀಕ್ ತತ್ವಜ್ಞಾನಿ ಡೆಮಾಕ್ರಿಟಸ್ ಅಥವಾ ವಿಜ್ಞಾನಿ ಡಾಲ್ಟನ್ಗೆ ಸಂಬಂಧಿಸ್ತೇವೆ. ಆದ್ರೆ ಅವರಿಗಿಂತ ಸಾವಿರಾರು ವರ್ಷಗಳ ಹಿಂದೆಯೇ ಈ ಸಹಸ್ರನಾಮದಲ್ಲಿ Anuh ಅನ್ನೋ ಪದ ಸ್ಪಷ್ಟವಾಗಿ ಕಾಣಿಸುತ್ತೆ. ಇದರ ಅರ್ಥ ವಸ್ತುವಿನ ಅತ್ಯಂತ ಸೂಕ್ಷ್ಮ, ವಿಭಜಿಸಲಾಗದ ಕಣ.
ಆದ್ರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ಈ ಪಠ್ಯ ಕೇವಲ ಪರಮಾಣುವಿದೆ ಅಂತ ಹೇಳಿ ಸುಮ್ಮನಾಗಲ್ಲ. ಪ್ರಾಚೀನ ಋಷಿಗಳ ದೃಷ್ಟಿ ಇದಕ್ಕಿಂತಲೂ ತುಂಬಾ ಆಳವಾಗಿತ್ತು. ಅವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿದ್ರು. ಸೂಕ್ಷ್ಮ ಅನ್ನೋ ಪದವನ್ನ ಗಮನಿಸಿ. ಇದು ಪರಮಾಣುವಿಗಿಂತಲೂ ಸೂಕ್ಷ್ಮವಾದ ಕಣಗಳ ಅಸ್ತಿತ್ವವನ್ನ ಸೂಚಿಸುತ್ತೆ. ಅಂದ್ರೆ ಪರಮಾಣುವಿನೊಳಗಿನ ಪರಮಾಣು ಅನ್ನೋ ವೈದಿಕ ಪರಿಕಲ್ಪನೆ ಇದು. ಇವತ್ತು ನಾವು ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್, ಕ್ವಾರ್ಕ್ ಅಂತೀವಲ್ಲ, ಬಹುಶಃ ಆ ರೀತಿಯ ಒಂದು ಅರಿವು ಅವರಿಗಿತ್ತ ಅನ್ನೋ ಪ್ರಶ್ನೆ ಸಹಜವಾಗೇ ಮೂಡುತ್ತೆ. ಹಾಗಾದ್ರೆ ಈ ಅಣುವಿನ ಗಾತ್ರವನ್ನ ಅವರು ಹೇಗ್ ಕಲ್ಪಿಸ್ಕೊಂಡಿದ್ರು? ಅದಕ್ಕೊಂದು ಅದ್ಭುತವಾದ ಚಿಂತನಾ ಪ್ರಯೋಗ ಇದೆ. ಸಂತ ತಿರುಮೂಲರವರ ವಿಧಾನವನ್ನ ನೋಡಿ. ಒಂದು ಕೂದಲನ್ನ ನೂರು ಭಾಗ ಮಾಡಿ, ಅದರಲ್ಲಿ ಒಂದು ಭಾಗವನ್ನ ತಗೊಂಡು ಅದನ್ನ ಮತ್ತೆ ಸಾವಿರ ಭಾಗ ಮಾಡಿದ್ರೆ ಕೊನೆಗೆ ಉಳಿಯೋ ಅತಿ ಸೂಕ್ಷ್ಮ ಭಾಗವೇ ಅಣು. ಇದು ಯಾವುದೇ ಭೌತಿಕ ಉಪಕರಣಗಳಿಲ್ಲದೆ ಕೇವಲ ಪ್ರಜ್ಞೆಯ ಮೂಲಕವೇ ವಾಸ್ತವದ ಆಳಕ್ಕೆ ಇಳಿಯೋ ಪ್ರಯತ್ನವನ್ನ ತೋರಿಸುತ್ತೆ. ಆಧುನಿಕ ಭೌತಶಾಸ್ತ್ರದ ಅತಿದೊಡ್ಡ ಸವಾಲು ಅಂದ್ರೆ ದೊಡ್ಡ ವಸ್ತುಗಳನ್ನ ವಿವರಿಸೋ ಐನ್ಸ್ಟೀನ್ ಅವರ ಜನರಲ್ ರಿಲೇಟಿವಿಟಿ ಸಿದ್ಧಾಂತಕ್ಕೂ ಮತ್ತು ಸಣ್ಣ ಕಣಗಳನ್ನ ವಿವರಿಸೋ ಕ್ವಾಂಟಮ್ ಮೆಕ್ಯಾನಿಕ್ಸ್ ಸಿದ್ಧಾಂತಕ್ಕೂ ತಾಳಮೇಳವೇ ಇಲ್ದಿರೋದು. ಇವೆರಡನ್ನೂ ಒಂದುಗೂಡಿಸೋಕೆ ವಿಜ್ಞಾನಿಗಳು ಇವತ್ತಿಗೂ ಪ್ರಯತ್ನ ಪಡ್ತಿದ್ದಾರೆ. ಆದರೆ ವಿಷ್ಣು ಸಹಸ್ರನಾಮ ಈ ವಿಷಯವನ್ನ ಹೇಗೆ ನೋಡುತ್ತೆ? ಶ್ರೀ ಅರಬಿಂದೋ ಅವರು ಹೇಳಿದ ಹಾಗೆ ವಿಜ್ಞಾನ ವಸ್ತುವನ್ನ ಒಡೆಯ್ತಾ ಒಡೆಯ್ತಾ ಭೌತಿಕ ಪ್ರಪಂಚದ ಅಂಚಿಗೆ ಬಂದು ನಿಂತಿದೆ. ಆ ಗಡಿಯ ಆಚೆ ಇಣುಕಿ ನೋಡಕ್ಕೆ ಪ್ರಯತ್ನ ಪಡ್ತಿದೆ, ಆದ್ರೆ ಆ ಗಡಿ ದಾಟೋಕೆ ಅದಕ್ಕಿನ್ನೂ ಆಗ್ತಿಲ್ಲ. ಇದುವೇ ಆಧುನಿಕ ವಿಜ್ಞಾನದ ಇವತ್ತಿನ ಪರಿಸ್ಥಿತಿ. ಹೌದು, ಇದೇ ಇವತ್ತಿನ ದೊಡ್ಡ ಸಮಸ್ಯೆ. ಬೃಹತ್ ವಸ್ತುಗಳಿಗೆ ಅನ್ವಯವಾಗೋ ನಿಯಮಗಳು ಸೂಕ್ಷ್ಮ ಕಣಗಳಿಗೆ ಅನ್ವಯವಾಗಲ್ಲ. ಸೂಕ್ಷ್ಮ ಕಣಗಳ ನಿಯಮಗಳು ಬೃಹತ್ ವಸ್ತುಗಳಿಗೆ ಅನ್ವಯವಾಗಲ್ಲ. ಇವೆರಡನ್ನೂ ಒಂದೇ ಸಿದ್ಧಾಂತದಲ್ಲಿ ವಿವರಿಸೋದು ವಿಜ್ಞಾನದ ಬಹುದೊಡ್ಡ ಗುರಿಯಾಗಿದೆ. ಆದರೆ ವಿಷ್ಣು ಸಹಸ್ರನಾಮ ಇದಕ್ಕೆ ತುಂಬಾ ಸರಳವಾದ, ಆದರೆ ಅಷ್ಟೇ ಆಳವಾದ ಒಂದು ಪರಿಹಾರವನ್ನ ನೀಡುತ್ತೆ. ವಿಷ್ಣು ಅಂದ್ರೆ ಸರ್ವವ್ಯಾಪಿ ಅಂತ. ಅಂದ್ರೆ ಒಂದೇ ಮೂಲತತ್ವ ಅತಿದೊಡ್ಡ ನಕ್ಷತ್ರಪುಂಜದಲ್ಲೂ ಇದೆ, ಅತಿ ಸೂಕ್ಷ್ಮ ಪರಮಾಣುವಿನಲ್ಲೂ ಇದೆ. ಹಾಗಾಗಿ ದೊಡ್ಡದು ಚಿಕ್ಕದು ಅನ್ನೋ ಭೇದ ಭಾವವೇ ಇಲ್ಲಿಲ್ಲ, ಎಲ್ಲವೂ ಒಂದೇ. ಈ ಏಕತೆಯನ್ನ ಈ ಹೆಸರುಗಳು ಅದ್ಭುತವಾಗಿ ವಿವರಿಸ್ತವೆ. ಸ್ಥವಿಷ್ಠ ಅಂದ್ರೆ ಅತಿ ದೊಡ್ಡದು, ಅದರ ಪಕ್ಕದಲ್ಲೇ ಸೂಕ್ಷ್ಮ ಅಂದ್ರೆ ಅತಿ ಚಿಕ್ಕದು ಅನ್ನೋ ಹೆಸರು ಬರುತ್ತೆ. ಗುಣಭೃತ್ ಅನ್ನೋದು ಮೂಲಭೂತ ಶಕ್ತಿಗಳನ್ನ ಅಂದ್ರೆ ಫಂಡಮೆಂಟಲ್ ಫೋರ್ಸಸ್ ಅನ್ನ ಸೂಚಿಸಿದ್ರೆ, ನಿರ್ಗುಣ ಅನ್ನೋದು ಕ್ವಾಂಟಮ್ ಫೀಲ್ಡ್ ಅನ್ನ ಪ್ರತಿನಿಧಿಸುತ್ತೆ. ಅಂದ್ರೆ ಯಾವುದೇ ಗುಣಗಳು ವ್ಯಕ್ತವಾಗೋಕ್ಕೂ ಮುಂಚೆ ಇರುವ ಒಂದು ಶುದ್ಧ ಸಂಭಾವ್ಯತೆಯ ಸ್ಥಿತಿ. ಎಲ್ಲವೂ ಒಂದೇ ಮೂಲದಿಂದ ಬಂದ ವಿವಿಧ ಅಭಿವ್ಯಕ್ತಿಗಳು ಅಷ್ಟೇ. ಸರಿ, ಇದೆಲ್ಲ ಒಪ್ಪೋಣ. ಆದರೆ ಯಾವುದೇ ಪ್ರಯೋಗಾಲಯ, ಟೆಲಿಸ್ಕೋಪ್ ಅಥವಾ ಮೈಕ್ರೋಸ್ಕೋಪ್ ಇಲ್ಲದೆ ಪ್ರಾಚೀನ ಋಷಿಗಳಿಗೆ ಇಷ್ಟೊಂದು ಆಳವಾದ ಜ್ಞಾನ ಸಿಕ್ಕಿದ್ದು ಹೇಗೆ? ಈ ಪ್ರಶ್ನೆಗೆ ಈ ಪಠ್ಯದ ಪ್ರತಿಪಾದಕರು ಎರಡು ದಾರಿಗಳನ್ನು ತೋರಿಸ್ತಾರೆ. ಮೊದಲನೇ ಮಾರ್ಗ ಪಾಶ್ಚಾತ್ಯ ವಿಜ್ಞಾನದ್ದು, ಅಂದ್ರೆ ಹೊರಗಿನ ಪ್ರಪಂಚವನ್ನು ಉಪಕರಣಗಳ ಮೂಲಕ ಅಳೆದು ವಿಶ್ಲೇಷಿಸಿ ಸತ್ಯವನ್ನ ತಿಳ್ಕೊಳ್ಳೋದು.
ಎರಡನೇ ಮಾರ್ಗ ವೈದಿಕ ಋಷಿಗಳದ್ದು. ಅವರು ದೃಷ್ಟಿ ಅನ್ನೋ ಆಂತರಿಕ ಗ್ರಹಿಕೆಯ ಮೂಲಕ ಪ್ರಜ್ಞೆಯನ್ನೇ ಒಂದು ಸಾಧನವಾಗಿ ಬಳಸಿ ವಾಸ್ತವವನ್ನ ನೇರವಾಗಿ ಅನುಭವಿಸೋದು. ಈ ಒಂದು ಹೋಲಿಕೆ ಇಡೀ ಚರ್ಚೆಯ ಸಾರಾಂಶವನ್ನ ಸ್ಪಷ್ಟವಾಗಿ ಹೇಳುತ್ತೆ. ಹಿಗ್ಸ್ ಬೋಸಾನ್ ಅನ್ನೋ ಕಣ ಇದೆ ಅಂತ ಸಾಬೀತುಪಡಿಸೋಕೆ ಇವತ್ತು ನಮಗೆ ಶತಕೋಟಿ ಡಾಲರ್ ಖರ್ಚು ಮಾಡಿ ಪಾರ್ಟಿಕಲ್ ಆಕ್ಸಿಲರೇಟರ್ಗಳನ್ನ ಕಟ್ಟಬೇಕಾಗಿದೆ. ಆದರೆ ಪ್ರಾಚೀನ ಋಷಿಗಳು ಸಮಾಧಿಯ ಸ್ಥಿತಿಯಲ್ಲಿ ತಮ್ಮ ಪ್ರಜ್ಞೆಯನ್ನೇ ವೇಗಗೊಳಿಸಿ ಅದೇ ಸತ್ಯಗಳನ್ನ ನೇರವಾಗಿ ಕಂಡುಕೊಂಡ್ರು ಅಂತ ಹೇಳಲಾಗಿದೆ. ಕೊನೆಯದಾಗಿ, ಈ ಚರ್ಚೆ ನಮ್ಮನ್ನ ಒಂದು ಮೂಲಭೂತ ಪ್ರಶ್ನೆಯ ಮುಂದೆ ನಿಲ್ಲಿಸುತ್ತೆ. ವಾಸ್ತವ ಅಂದರೇನು? ಅದು ನಾವು ಹೊರಗಿನಿಂದ ಅಳತೆ ಮಾಡಿ ವಿಶ್ಲೇಷಿಸಿ ತಿಳ್ಕೋಬೇಕಾದ ಒಂದು ವಸ್ತುವೇ, ಅಥವಾ ನಮ್ಮೊಳಗೆ ನಾವು ನೇರವಾಗಿ ಅನುಭವಿಸಬೇಕಾದ ಸತ್ಯವೇ? ಯೋಚಿಸಿ.